ಹೆಲೋ ಎವ್ರಿವನ್, ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಹಾಗೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ದೇವಸ್ಥಾನ ತುಂಬ ಹೂವಿನ ಅಲಂಕಾರ ಮಾಡಿದರು ಹಾಗೂ ದೇವ್ರನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಸಿದ್ರು ಹಾಗೂ ತುಂಬ ರಶ್ ಇತ್ತು. ನಾವು ಹೋದಾಗಂತೂ ಲೈನೆಲ್ಲ ತುಂಬೋಗಿತ್ತು ಹಾಗೂ ಅರ್ಚನೆ ಮಾಡ್ತಿದ್ರು. ಗೋಡೆಗೆಲ್ಲ ರೋಸು ಮತ್ತು ಬಿಳಿ ಹೂವು ಅದನ್ನೆಲ್ಲ ಇಟ್ಕೊಂಡು ಅಲಂಕಾರ ಮಾಡಿದರು. ಹಾಗೂ ಮೇಲ್ಗಡೆ ಗೋಡೆಗೆಲ್ಲ ಸೀಲಿಂಗಿಂದ ದ್ರಾಕ್ಷಿ ಮತ್ತು ಜೋಳದ್ದು ದಿಂಡು ಹಾಗೂ ಹೂವದ್ದು ಬಾಲ್ ಥರ ಮಾಡಿ ನೇತಾಕಿದ್ರು. ಹಾಗೂ ಓವರ್ ಆಲ್ ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ, ಈ ಥರ ಮಾಡಿದರು. ನಂಗೆ ಪುಟ್ಟ ಪುಟ್ಟ ಬಿಳಿ ಹೂವು ತುಂಬ ಇಷ್ಟ ಆಯಿತು. ಹಾಗೂ ಹಾಗೂ ಗರ್ಭಗುಡಿ ಸುತ್ತ ಪ್ರದಕ್ಷಿಣೆ ಹಾಕ್ಕೊಂಡು ಹೊರಗಡೆ ಹೋದಾಗ ಅಲ್ಲಿ ನಮಗೆ ಪ್ರಸಾದ ಕೊಟ್ಟರು. ಹಾಗೂ ಅಲ್ಲಿನೂ ಹೊರಗಡೆ ವೆಂಕಟೇಶ್ವರ ಮತ್ತು ಲಕ್ಷ್ಮೀದು ಸ್ಟ್ಯಾಚ್ಯೂಸ್ ಇಟ್ಟಿರು, ಅದು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಹಾಗೂ ಇಲ್ಲಿ ನೋಡಿ, ದ್ರಾಕ್ಷಿದು ಗೊಂಚಲು ಎಲ್ಲ ಹಾಕಿದ್ದಾರೆ. ನನಗೆ ಮೇಲ್ಗಡೆ ಡೆಕೋರೇಷನ್ ಮಾಡಿ ತುಂಬ ಇಷ್ಟ ಆಯಿತು. ಹಾಗೂ ದೇವ್ರಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೂ ಇಲ್ಲಿ ಇವಾಗ ಉತ್ಸವ ಮೂರ್ತಿ ತೋರಿಸ್ತಾ ಇದ್ದೀವಿ. ಪ್ರದಕ್ಷಿಣೆ ಹಾಕೊಂಡು ಬರ್ತಿದ್ದಂಗೆ ನಮ್ಮ ರೈಟ್ ಸೈಡ್ಗೆ ಉತ್ಸವ ಮೂರ್ತಿ ಇಟ್ಟಿದ್ರು. ಹಾಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಇಲ್ಲಿ. ಗರ್ಭಗುಡಿನಲ್ಲಿ ಈ ಥರ ಅಲಂಕಾರ ಮಾಡಿದರು. ಹಾಗೂ ಇದು ವೈಕುಂಠ ದ್ವಾರ. ಇಲ್ಲಿ ಜೋಕಾಲಿ ಮೇಲೆ ವೆಂಕಟೇಶ್ವರನ ಕೂರಿಸಿದ್ರು. ಇಲ್ಲೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೂ ಇದು ದೇವಸ್ಥಾನದ ಹೊರಗಡೆ ಲಕ್ಷ್ಮೀ ವೆಂಕಟೇಶ್ವರನ ಈ ಥರ ಸ್ಟ್ಯಾಚು ಥರ ಮಾಡಿದ್ರು ಹೊರಗಡೆ. ಹಾಗೂ ಇಲ್ಲಿಂದ ಹೊರಗಡೆ ಬಂದ ಮೇಲೆ ಈ ಥರ ಇದೆ ದೇವಸ್ಥಾನ. ಹಾಗೂ ಪ್ರಸಾದ ಕೊಟ್ಟರು, ಲಾಡುನ ಪ್ರಸಾದವಾಗಿ ಎಲ್ಲರಿಗೂ ಕೊಟ್ಟರು. Thank you for watching.